Hello, good morning friends, Halli prapancha ಚಾನಲ್ಗೆ ಸ್ವಾಗತ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಲು ಕಾಯಕ್ಕೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್.
ಈಗ ಕಾಫಿ ಮಾಡ್ಕೋತಾ ಇದ್ದೀನಿ.
ನಮ್ಮನೇಲಿ ಸನ್ರೈಸ್ ಕಾಫಿ ಪೌಡ್ರ್ ಯೂಸ್ ಮಾಡೋದು. ನಾವು ಮನೇಲಿ ಬೆಳಗ್ಗೆ ಕಾಫಿ ಕುಡಿಯುವಂಥದ್ದು. ಕಾಫಿ ಮಾಡ್ಕೊಳ್ತಾ ಇದ್ದೀವಿ. ಕಾಯಿಸಿರುವಂಥ ಹಾಲು ಸಕ್ಕರೆ ಹಾಕಿ ಕಾಯಿಸ್ಕೊಂಡಿದ್ದೀನಿ. ಅದನ್ನ ಒಂದು ಪಾತ್ರೆಗೆ ಹಾಕೋತಿದ್ದೀನಿ ಫ್ರೆಂಡ್ಸ್. ಇದು ನನ್ನ ಮೊದಲ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ನಿಮ್ಮೆಲ್ಲರಿಗೂ ಹೇಗೆ ಅನಿಸುತ್ತೆ, ಇನ್ನೂ ಯಾವ್ಯಾವ ಥರ ವೀಡಿಯೋಸ್ ಮಾಡಬೇಕು ಅನ್ನೋದು ನನಗೆ ಕಮೆಂಟ್ ಮಾಡಿ. ನನ್ನ ಮಗನಿಗೂ ಹಾಗೆ ಹಾರ್ಲಿಕ್ಸ್ ಮಾಡಿಕೊಟ್ಟೆ. ನಾನು ನನ್ನ ಹಸ್ಬೆಂಡ್ ಕೂತ್ಕೊಂಡು ಕಾಫಿ ಕುಡಿದ್ವಿ. ಬೆಳಗ್ಗೆ ನಾಷ್ಟಕ್ಕೆ vangi bath ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಹುಣ್ಸೆಹಣ್ಣು ನೆನೆಸ್ಕೊತಿದ್ದೀನಿ. ಬದನೆಕಾಯಿನ ಈ ಥರ ಬದನೆಕಾಯಿ, ಬಟಾಣಿ, ಅದಕ್ಕೆ ಬೇಕಾದಂಥ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಳ್ತಾ ಪಲಾವ್ ಸಾಮಾನು ಎಣ್ಣೆ ಇಟ್ಕೊಂಡು ಪಲಾವ್ ಸಾಮಾನೆಲ್ಲ ಹಾಕ್ಕೊಂಡೆ.
ಕಟ್ ಮಾಡ್ಕೊಂಡಿರೋ ಬದನೆಕಾಯಿನ ನೀರಲ್ಲಿ ನೆನೆಸ್ಕೊತಿದ್ದೀನಿ. ಈರುಳ್ಳಿ, ಹಸಿಮೆಣಸಿನ ಇದ್ದೀನಿ.
ಚಕ್ಕೆ, ಲವಂಗ, ಪಲಾವೆಲ್ಲ ಇಷ್ಟೇ ಹಾಕುವಂಥದ್ದು ನಾನು. ಆಮೇಲಿಂದ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಬಾಡಿಸ್ಕೊತಾ ಇರುವಾಗಲೇ ಇದಕ್ಕೊಂದು ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ, ಯಾಕಂದರೆ ಒಂದು ಸ್ವಲ್ಪ ಬೇಗ ಈರುಳ್ಳಿ ಫ್ರೈ ಆಗಲಿ ಅಂತ. ಬೆಳಗ್ಗೆ ದಿನಚರಿ ಹೀಗೆ ಸ್ಟಾರ್ಟ್ ಆಗುತ್ತೆ. ಫ್ರೈ ಆಗ್ತಾ ಇದ್ದಂಗೆ ನಾನು 3 ಗ್ಲಾಸ್ ಅಕ್ಕಿಗೆ ಅಳತೆ ತಗೊಳ್ಳುವಂಥದ್ದು. ಯಾವತ್ತೂ ನಾನು ಬಾತೆಲ್ಲ ಮಾಡುವಾಗ ಬಿಸಿನೀರು ಕಾಯಕ್ಕೆ ಇಟ್ಬಿಟ್ಟಿರ್ತೀನಿ ಪಕ್ಕದಲ್ಲೇ. ಅದೇ ರೀತಿಯಾಗಿ ಬದನೆಕಾಯಿ ಹಾಕ್ಕೊಂಡೆ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ, ಆಮೇಲಿಂದ ಹುಣಸೆಹಣ್ಣು ರಸ ಸೇರಿಸ್ತಾ ಇದ್ದೀನಿ. ಸೇರಿಸ್ಕೊಂಡು ಎಣ್ಣೆ ಬಿಡೋ ಗಂಟ್ಲು ಫ್ರೈ ಮಾಡಿಕೊಂಡೆ. ಆ ಟೈಮಲ್ಲಿ vangi bath ಮಸಾಲ, ನಾನು vangi bath ಮಸಾಲ ಅಂಗಡಿಯಿಂದನೇ ತರುವಂಥದ್ದು, MTR brand ತರ್ತೀನಿ. ಅದನ್ನೇ ಒಂದು ನಮ್ಮನೆ ಅಳತೆಗೆ ಒಂದು 3-4 ಸ್ಪೂನ್ ಸಾಕು ಫ್ರೆಂಡ್ಸ್. ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ನೀರು ಕಾಯ್ತಾ ಇದೆ. ಆ ಟೈಮಲ್ಲಿ ಒಂದು ಸ್ವಲ್ಪ ಪುದೀನ ಹಾಕ್ಕೊಳ್ತಾ ಇದ್ದೀನಿ. ನಾನು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಲ್ಲ ಇದಕ್ಕೆ. ಪುದೀನ ಹಾಕ್ಕೊಂಡು ಕುದ್ದಿರುವಂಥ ನೀರನ್ನ ಸೇರಿಸ್ಕೊತಿದ್ದೀನಿ. 3 ಗ್ಲಾಸ್ ಅಕ್ಕಿ ತಗೊಂಡು ಅದನ್ನು ಕ್ಲೀನಾಗಿ ತೊಳ್ಕೊಂಡು ಅದನ್ನು ಈ ಕುದೀತಾ ಇರುವಂಥ ನೀರೊಳಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಕುದೀತಾ ಇದೆ. ಅದೇ ರೀತಿಯಾಗಿ ಮೊಸರು ಬಜ್ಜಿ ಮಾಡೋಣ ಅಂತ. ನಮ್ಮನೇಲಿ ಮೊಸರು ಬಜ್ಜಿ ಇಲ್ಲದೆ ನನ್ನ ಮಗ ತಿನ್ನಲ್ಲ. ಅದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮನೆಯಲ್ಲೇ ಮಾಡಿರುವಂಥ ಮೊಸರಿದು, ಅದಕ್ಕೊಂದು ಸ್ವಲ್ಪ ಉಪ್ಪು ಬೆರೆಸ್ಕೊಂಡು ಎತ್ತು ಮಡಗ್ತಾ ಇದ್ದೀನಿ. ಅಷ್ಟರೊಳಗೆ ಇಲ್ಲಿ ಪಟಾಪಟ್ ಅಂತ vangi bath ರೆಡಿ ಆಯಿತು. ಅದನ್ನು ಒಂದು ಪಾತ್ರೆಗೆ ಬೇರೆದಕ್ಕೆ ಸರ್ವ್ ಮಾಡ್ತಾಯಿದ್ದೀನಿ. ಇವತ್ತಿನ ನನ್ನ morning routine ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.